ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಹೀರೆಕಾಯಿಂದ ಒಂದು ಅದ್ಭುತ ರೆಸಿಪಿನ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹೀರೆಕಾಯಿಂದ ಸಾಂಬಾರು ಮಾಡಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ಒಂಥರ ಸ್ವೀಟ್ ಸ್ವೀಟ್ ಏನೋ ಒಂಥರ ಟೇಸ್ಟ್. ಈ ಥರ ಒಂದು ರೆಸಿಪಿನ ಮಾಡಿದ್ರೆ ಖಂಡಿತ ನೀವು ತುಂಬ ಇಷ್ಟಪಟ್ಟು ತಿಂತೀರಾ. ಒಂದು ಹೊಸ ಹಾಗೂ ಅದ್ಭುತ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೆ ಹೀರೆಕಾಯಿ ಎಷ್ಟೆಲ್ಲ ಒಳ್ಳೆಯದು ಅಂತ ನಿಮಗೂ ಗೊತ್ತಿರುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ kg ಹೀರೆಕಾಯಿ, ಇದು ಎಳೆ ಹೀರೆಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅದಕ್ಕೆ ಒಂದು 2 ಚಮಚದಷ್ಟು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ 1 ಚಮಚ ಹೆಸರುಬೇಳೆನೂ ಇದ್ರ ಜೊತೆ ಮಿಕ್ಸ್ ಹಾಕೋಬೋದು. ತುಂಬ ತುಂಬ ಚೆನ್ನಾಗಿರುತ್ತೆ. ನೋಡಿ, ತೆಂಗಿನಕಾಯಿ ಒಂದೆರಡು ಚಮಚ ತುರಿದಿರೋಂಥ ತೆಂಗಿನಕಾಯಿ ತುರಿ ಇದು. ನೋಡಿ, ಇಲ್ಲಿ 1 ಚಮಚ ಮಿಕ್ಸ್ ಸಾಂಬಾರು ಪೌಡ್ರ್ ಇದು. ಒಂದು ಅರ್ಧ ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಯಾಕಂದರೆ ಸಾಂಬಾರು ಪುಡಿಗೆ ನಾನು ಅರಿಶಿನ ಕೂಡ ಹಾಕಿ ಮಾಡಿಸಿರ್ತೀನಿ. ಹಾಗಾಗಿ ನೋಡಿ, ಈರುಳ್ಳಿ ಒಂದು ದೊಡ್ಡದೇ ಮೀಡಿಯಮ್ದಿದೆ, ಅರ್ಧ ಅರ್ಧ ಇಲ್ಲಿ ಹೇಗೆ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಟೊಮೆಟೊ 2 ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು, ಕರಿಬೇವು ಒಗ್ಗರಣೆಗೆ, ಮತ್ತು ಒಂದು ಹಸಿ ಮೆಣಸು 4. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ, ಮತ್ತು ಹಸಿ ಮೆಣಸು 4 ತೊಗೊಂಡಿದ್ದೀನಿ ನೋಡಿ. ಇದಿಷ್ಟು ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಈ ಒಂದು ರೆಸಿಪಿಗೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹೀರೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡಾಕ್ಟರ್ ಸಜೆಷನ್ ಕೂಡ ಈ ಒಂದು ತರಕಾರಿ ಆಗಿರುತ್ತೆ. ಸೊ ಇದನ್ನು ಹೇಗೆ ಕಟ್ ಮಾಡ್ಕೋಬೇಕು, ಫಸ್ಟೆಲ್ಲ ಹೇಗೆ ಕ್ಲೀನ್ ಮಾಡ್ಕೋಬೇಕು ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಈ ಎಡ್ಜಿರುತ್ತಲ್ಲ ಇದ್ರದ್ದು ಹೀರೆಕಾಯಿದು, ಇದನ್ನೆಲ್ಲ ತೆಗಿಬೇಕು ಈ ಥರ ಕೆರೆದ್ಬಿಟ್ಟು. ನೋಡಿ, ಈ ಥರ ಕೆರೆದ್ಬಿಟ್ಟು ತೆಗೆಯೋದ್ರಿಂದ ಇದು ಸಾಂಬಾರಿಗೆ ಅಥವಾ ಯಾವುದೇ ಒಂದು ರೆಸಿಪಿ ಮಾಡುವಾಗ ಹೀರೆಕಾಯಿದು ಇದನ್ನು ಹಾಗೆ ಹಾಕಿದ್ರೆ ಈ ಎಡ್ಜಿರುತ್ತಲ್ಲ, ಇದು ಬೇಯಲ್ಲ, ಇದು ಒಂಥರ ಗಟ್ಟಿ ಗಟ್ಟಿ ಸಿಗುತ್ತೆ. ಹಾಗಾಗಿ ಇದನ್ನು ಕೆರೆದ್ಬಿಟ್ರೆ ಚೆನ್ನಾಗಾಗುತ್ತೆ, ಒಳ್ಳೆ ಸಾಫ್ಟ್ ತರಕಾರಿ ಸಿಗುತ್ತೆ ಮಿಕ್ಕಿದ್ದು. ಇದು ಮಾತ್ರ ಒಂಥರ ಗಟ್ಟಿನೇ. ಇದು ಹೆಚ್ಚಿಬಿಟ್ಟು ಹಾಕಿ ಸಾಂಬಾರು ಮಾಡಿದ್ರೂ ಈ ಗಟ್ಟಿ ಹಾಗೆ ಹಾಕಿದ್ರೆ ಒಂಥರ ತಿನ್ನುವಾಗ ಗಟ್ಟಿ ಸಿಗುತ್ತೆ ಅದು. ಯಾವತ್ತು ಹೀರೆಕಾಯಿದು ನೀವು ಯಾವುದೇ ರೆಸಿಪಿ ಮಾಡಿ ಈ ಥರ ಎಡ್ಜಿನ ಚೆನ್ನಾಗಿ ಕೆರೆದ್ಬಿಟ್ಟು ಪ್ಲೈನ್ ಮಾಡ್ಕೋಬೇಕು ಹೀರೆಕಾಯಿ. ಆಮೇಲೆ ತೊಳೆಯೋಕ್ಕೂ ಚೆನ್ನಾಗಿ ಬರುತ್ತೆ. ಕೆಲವೊಂದು ಸತಿ ಎಲ್ಲ ಮಣ್ಣೆಲ್ಲ ಕೂತ್ಕೊಂಡಿರುತ್ತೆ, ಆವಾಗ ತೊಳೆಯೋಕ್ಕೆಲ್ಲ ಈಸಿ ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ತೆಗ್ದಿದ್ದೀನಿ ನೋಡಿ. ಅದು ಒಂಥರ ಮುಳ್ಳು ಥರ ಇರುತ್ತಲ್ಲ ಮೇಲ್ಗಡೆ ಲೈನ್ಸು, ಅದನ್ನೆಲ್ಲ ತೆಗೆದು ಲೆವೆಲ್ ಮಾಡ್ಕೊಂಡಿದ್ದೀನಿ. ಹೀಗೇ ಮಾಡ್ಕೋಬೇಕು, ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಈಗ ಕ್ಲೀನಾಗಿ ಬರುತ್ತೆ. ಈಗ ನೋಡಿ, ಸ್ಟವ್ ಮೇಲೆ ಕುಕ್ಕರ್ ಇಡ್ತಾಯಿದ್ದೀನಿ, ನೀರು ಇಡ್ತಾಯಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ 4 ಹಸಿಮೆಣಸು ಹಾಕಿದ್ದೀನಿ. ಸ್ವಲ್ಪ ಖಾರ ಇದೆ ಇದು. ಖಾರ ಪುಡಿ ಕೂಡ ಒಂದು ಅರ್ಧ ಚಮಚ ಯೂಸ್ ಮಾಡಿದ್ದೀನಿ. ಬೆಳ್ಳುಳ್ಳಿ ನೋಡಿ ಒಂದು ಗೆಡ್ಡೆ ಹಾಕಿದ್ದೀನಿ. ಇದು ನಾಟಿ ಬೆಳ್ಳುಳ್ಳಿ, ಒಳ್ಳೆ ಸ್ಮೆಲ್ ಇರುತ್ತೆ. ನೋಡಿ, ಈರುಳ್ಳಿ ಒಂದರಲ್ಲಿ ಅರ್ಧ ಮಾತ್ರ ಇಲ್ಲಿ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ ನಾನು ಬೇಳೆ ಜೊತೆ ಬೇಯಿಸ್ಕೊಳ್ಳೋದಕ್ಕೆ. ಇನ್ನು ಅರ್ಧ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನು.
ನೀವು ದಪ್ಪ ದಪ್ಪನೇ ಹೆಚ್ಚಿ ಹಾಕೋಬೋದು, ಇದೇನು ಸಣ್ಣ ಹೆಚ್ಚಬೇಕು ಅಂತ ಹೇಳೇನಿಲ್ಲ. ಟೊಮೆಟೊ 2 ಹಾಕ್ಕೊಂಡಿದ್ದೀನಿ, ಬೇಕಾದರೆ ಇನ್ನೊಂದು ಹಾಕೋಬೋದು. ಎಲ್ಲನೂ ದಪ್ಪ ದಪ್ಪನೇ ಹೆಚ್ಚಿಬಿಟ್ಟೆ ಹಾಕ್ತಾಯಿದ್ದೀನಿ ನಾನು. ಇದನ್ನೆಲ್ಲ ಕೊನೆಗೆ ನಾನೇನು ಮಾಡ್ತೀನಿ ಅಂದರೆ ಮ್ಯಾಶ್ ಮಾಡ್ಕೊಳ್ತೀನಿ. ಹಾಗಾಗಿ ಆ್ಯಕ್ಚುಲಿ ಇದು ಹೀರೆಕಾಯಿ ಬಜ್ಜಿ ನಾವು ಅಂತೀವಿ, ಇದಕ್ಕೆ ಹೀರೆಕಾಯಿ ಬಜ್ಜಿ ಅಂತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ತಿಂತಾಯಿದ್ರೆ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಇನ್ನೂ ಸ್ವಲ್ಪ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸೆಂಟ್ರಲ್ಲಿ 2 ಹೋಳು ಮಾಡಿಕೊಂಡು ಹೀರೆಕಾಯಿನ ಈ ಥರ ಹೆಚ್ಚು ಹಾಕ್ಕೊಳ್ತಾಯಿದ್ದೀನಿ ನಾನು. ಫ್ರೆಶ್ ಇದೆ, ಹಾಗೆಯೇ ಎಳೆಯದು ಕೂಡ ಇದು. ನೋಡಿ, ಈ ಥರ ಅರ್ಧಕ್ಕೆ ಈ ಥರ ಸೀಳ್ಕೋಬೇಕು. ಸೀಳ್ಬಿಟ್ಟು ಆ ನಂತರ ಸ್ಲೈಸ್ ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಅಥವಾ ತುಂಬ ಸಣ್ಣಕ್ಕೆ ಹೆಚ್ಕೊಂಡು ಬೇಕಾದರೂ ಹಾಕೋಬೋದು, ಚೆನ್ನಾಗಿ ಬೇಯುತ್ತೆ. ಆ್ಯಕ್ಚುಲಿ ನಾವು ಇದನ್ನೆಲ್ಲ ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ಬೆಂದಷ್ಟು ಒಳ್ಳೆಯದೇ. ಹಾಗಾಗಿ ನಾನು ಸ್ವಲ್ಪ ದಪ್ಪ ದಪ್ಪನೇ ಹಾಗೆ ಕೈಯಲ್ಲೇ ಹೆಚ್ಚು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸು, ಬೇಳೆ, ಟೊಮೆಟೊ, ಹೀರೆಕಾಯಿ ಅಷ್ಟು ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ ನಾನು. ನೋಡಿ, ಕೂಗಿಸಿ ತಣ್ಣಗಾದ ನಂತರ ನಾನು ನೋಡಿ ವಿಷಲ್ನ ತೆಗೆದಿದ್ದೀನಿ. ನೋಡಿ, ಎಲ್ಲ ಕರೆಕ್ಟಾಗಿ ಬೆಂದಿದೆ. ಬೇಕಾದರೆ ಇನ್ನೂ ಒಂದು ವಿಷಲ್ ಕೂಗಿಸ್ಕೋಬೋದು ನೀವು. ನಾನು ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಕುಕ್ಕರಲ್ಲಿ 2 ವಿಷಲ್ ಕೂಗಿಸಿದ್ರೆ ಫುಲ್ ಬೆಂದ್ಬಿಟ್ಟಿರುತ್ತೆ. ನೋಡಿ, ನಾನು 3 ವಿಷಲ್ ಕೂಗಿಸಿದ್ದೀನಿ. ಈಗ ಇದನ್ನೆಲ್ಲ ಮ್ಯಾಶ್ ಮಾಡ್ಕೋಬೇಕು. ನೀವು ಬೇಕಾದರೆ ತೆಗೆದ್ಬಿಟ್ಟು ಬಸ್ತು ರಸ ತೆಗೆದಿಟ್ಕೊಂಡು ಮಿಕ್ಸಿಯಲ್ಲಿ ಒಂದೇ ರೌಂಡ್ ರುಬ್ಕೋಬೋದು ಬೇಕಾದರೆ, ಈ ಥರ ಮಾಡೋದಕ್ಕೆ ಕಷ್ಟ ಅನಿಸಿದ್ರೆ. ಇದು ಬೆಂದಿದೆ ಚೆನ್ನಾಗಿ, ಹಾಗಾಗಿ ಮ್ಯಾಶರಲ್ಲೇ ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ನೈಸ್ ಆಗಬೇಕು ಅಂತ ಹೇಳೇನಿಲ್ಲ. ನೋಡಿ, ಈ ಥರ ದರ್ದರಿ ಅಂತಾರಲ್ಲ, ಆ ಥರ ಇದ್ದರೆ ಸಾಕು. ಹೀಗೆ ಇರಬೇಕು ನೋಡಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ತುಂಬ ಹೆಲ್ದಿ ತರಕಾರಿ ಕೂಡ ಇದು. ನೋಡಿ, ಈಗ 1.5 ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ಸಾಸಿವೆ, ಕರಿಬೇವು ಒಗ್ಗರಣೆಗೆ. ನೋಡಿ, ಅರ್ಧ ಈರುಳ್ಳಿ ಇಟ್ಟಿದ್ನಲ್ಲ, ಅದನ್ನು ಕೂಡ ಈಗ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರೋಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ಳೋದ್ರಿಂದ. ಫ್ರೆಂಡ್ಸ್, ಇದಕ್ಕೆ ನಾವು ಹೀರೆಕಾಯಿ ಬಜ್ಜಿ ಅಂತ ಕರಿತೀವಿ. ನೀವೇನು ಕರಿತೀರೋ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಈ ಥರ ಮಾಡ್ತಾಯಿದ್ದೀನಿ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸತಿ ಆಗಲಿ ಮಾಡಿ ನೋಡಿ ಗೊತ್ತಾಗುತ್ತೆ. ನೋಡಿ, ಇಷ್ಟು ಈರುಳ್ಳಿ ಬೆಂದ ನಂತರ ಒಗ್ಗರಣೆಗೆ ಈಗ ನಾನು ಮ್ಯಾಶ್ ಮಾಡಿದ್ನಲ್ಲ, ಏನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ನೋ ಅದನ್ನು ಇದರೊಳಗಡೆ ಹಾಕಿದ್ದೀನಿ ನಾನು. ನೋಡಿ, ಪೌಡ್ರ್ ಇದು ಮಿಕ್ಸ್ ಸಾಂಬಾರು ಪೌಡ್ರು, ಖಾರದ ಪುಡಿ, ಅರಿಶಿನ ಪುಡಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ರುಬ್ಬುವಂಥ ಅವಶ್ಯಕತೆಯೇ ಇಲ್ಲ. ಕರೆಂಟ್ ಇಲ್ಲದೆ ಇರುವಾಗೆಲ್ಲ ಈ ಥರ ಮಾಡಿಕೊಂಡ್ರೆ ತುಂಬ ಈಸಿ, ಹಾಗೆಯೇ ಟೇಸ್ಟಿ, ಹೆಲ್ದಿ ಕೂಡ ಇದು.
ಸಖತ್ ಚೆನ್ನಾಗಿರುತ್ತೆ ನಿಜವಾಗ್ಲೂ ಫ್ರೆಂಡ್ಸ್. ನೋಡಿ ಇಲ್ಲಿ ಈಗ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಯಾವ ಹದಕ್ಕೆ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನೀವು ಅಟ್ಲೀಸ್ಟ್ ಚಪಾತಿ ರೊಟ್ಟಿಗೆ ಆ ಥರದ್ದಕ್ಕೆ ಏನಾರು ಆದರೆ ನೀರು ಹಾಕೋಕೆ ಹೋಗಬೇಡಿ. ನೋಡಿ ಉಪ್ಪು ರುಚಿಗೆ, ತೆಂಗಿನಕಾಯಿ ತುರಿನೂ ಹಾಕಿದ್ದಾಯಿತು, ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟು ಗಟ್ಟಿ ಇದ್ದರೆ ಇದು ಇನ್ನೂ ತಿಕ್ನೆಸ್ ಬರುತ್ತೆ. ಕುದ್ದ ನಂತರ ಕುದಿಸ್ಬೇಕು, ಒಂದು 3 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಾದ ನಂತರ ಇನ್ನೂ ಗಟ್ಟಿ ಬರುತ್ತೆ ಅದು. ನೀವು ಬೇಕಾದರೆ ಊಟಕ್ಕೆ ಅನ್ನಕ್ಕೆ ಮತ್ತು ಮುದ್ದೆಗಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ಯಾಕಂದರೆ ನಾನು ರೈಸಿಗೆ ಮಾಡ್ತಾಯಿರೋದು, ಹಾಗಾಗಿ ನೀರು ಹಾಕಿದ್ದೀನಿ ನೋಡಿ. ನೀವು ಚಪಾತಿಗೆ ರೊಟ್ಟಿಗೆ ಆ ಥರದ್ದಕ್ಕೆ ಏನಾದರೂ ಬೇಕು ಅನ್ನೋದೇ ಆದರೆ ನೀರು ಹಾಕೋಕೆ ಹೋಗ್ಬೇಡಿ. ಏನು ಕುಕ್ಕರಲ್ಲಿ ಬೇಯಿಸ್ಕೊಂಡು ನಾವು ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ರೆ ಇನ್ನೂ ತಿಕ್ನೆಸ್ ಬರುತ್ತೆ ಅದು ಕುದಿಸಿದ ನಂತರ. ನೋಡಿ ಕುದಿಸಿದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮುಚ್ಚಿಟ್ಟಿದ್ದೆ ಒಂದು 10 ನಿಮಿಷ. ನೋಡಿ ಈಗ ಸರ್ವ್ ಮಾಡ್ಬೋದು ನೀವು. ನೋಡಿ ಎಷ್ಟು ತಿಕ್ನೆಸ್ ಇದೆ. ರೈಸಿಗೆ ಮುದ್ದೆಗೆ ಸಖತ್ತಾಗಿರುತ್ತೆ. ಇದಕ್ಕೊಂಚೂರು ತುಪ್ಪ ಹಾಕೊಂಡ್ಬಿಟ್ರಂತೂ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಿದ್ರೆ ಅನ್ನ ಖಾಲಿಯಾಗಿದ್ದೇ ಗೊತ್ತಾಗಲ್ಲ. ಖಂಡಿತ ನಿಮಗೆಲ್ಲ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.